ಕಾರ್ಯಕ್ರಮ ಇದೆ. ಹದಿನಾರನೇ ತಾರೀಕು ಮೇ, ಹದಿನೇಳನೇ ತಾರೀಕು ಮೇ, ಹದಿನೆಂಟನೇ ತಾರೀಕು ಮೇ. ಹದಿನಾರನೇ ತಾರೀಕು ಶುರುವಾಗುತ್ತೆ ಮೊದಲನೇ ದಿವಸ. ಅವತ್ತು ವಿಗ್ರಹಗಳ ಅಲಂಕಾರ, ಹೋಮ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ತೀರ್ಥ ಪ್ರಸಾದ ವಿನಿಯೋಗ ಅಂತ ಹೇಳಿದ್ರೆ ಯಾವಾಗಲೂ ಸ್ವಲ್ಪ ಕಾಫಿ, ಆ, ಮಧ್ಯಾಹ್ನ ಹೊತ್ತು ಪಾನಕ, ಎರಡೊತ್ತು ಊಟ ಎರಡೊತ್ತು ಊಟ, ಮಧ್ಯದಲ್ಲಿ ಒಂದು ಸರ್ತಿ ಬ- ಬಜ್ಜಿ ಆ ಥರ. ಬೆಳಗ್ಗೆ ಎದ್ದು ಎಂಟು ಗಂಟೆಗೆ, ಎಂಟೂವರೆಗೆ ಟಿಫನ್ನು ಇರುತ್ತೆ. ಇದು ಹದಿನಾರನೇ ತಾರೀಕು. ಹದಿನೇಳನೇ ತಾರೀಕು ಪವಮಾನ ಹೋಮ, ಅದರ ಆಂಜನೇಯನ ಹೋಮ ಪ್ರತಿ ವರ್ಷ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸತ್ಯನಾರಾಯಣ ವ್ರತ ಇರುತ್ತೆ. ನಮ್ಮದೊಂದು ಜಮೀನಿದೆ ಇಲ್ಲಿ, ಅಲ್ಲಿ ತೆಂಗಿನ ಗಿಡ ಇವೆ. ಆ ತೆಂಗಿನ ಗಿಡದಿಂದ ಕಿತ್ಕೊಂಬ ಕಾಯಿ ಕಿತ್ಕೊಂಬಂದು ನೂರೆಂಟು ಎಳ್ನೀರಿಂದ ಅಭಿಷೇಕ ಆಗುತ್ತೆ, ಮಹಾಮಂಗಳಾರತಿ ಆಗುತ್ತೆ. ಮಧ್ಯಾಹ್ನ ಮಾಮೂಲು ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ಸಾಯಂಕಾಲ ಲಕ್ಷ್ಮೀ ರಂಗನಾಥ ಕಲ್ಯಾಣೋತ್ಸವ, ಪಲ್ಲಕ್ಕಿ ಉತ್ಸವ. ಈ ಸರ್ತಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮದುವೆ ಮಾಡ್ತಾ ಇದ್ವಿ, ಈ ಸರ್ತಿ ಏನಾಗುತ್ತೋ ಗೊತ್ತಿಲ್ಲ ಅಂತ ಯೋಚನೆ ಮಾಡಿ ಒಂದು ಬೆಳ್ಳಿ ರಥ ಕಾ ಇದು ಇರುತ್ತಲ್ಲ, ಯಾವುದು ವೆಹಿಕಲ್, ಬೆಳ್ಳಿ ಹಾಕಿರೋದು, ಲೈಟ್ಗಳು ಹಾಕಿರೋದನ್ನ ಒಂದು ವೆಹಿಕಲ್ ತಗೊಂಡು ಅದು ಸುತ್ತಮುತ್ತ ಗ್ರಾಮಗಳಿಗೆಲ್ಲ ಹೋಗ್ಬಿಟ್ಟು ಬರೋದು ಅಂತ ಯೋಚನೆ ಮಾಡಿ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯು ಗ್ರಾಮ ಪ್ರದಕ್ಷಿಣೆ ರಂಗಪ್ಪನ ಕಟ್ಟೆ, ಅಂದ್ರೆ ನಮ್ಮ ಜಮೀನು ಇದೆಯಲ್ಲ, ಆ ಜಮೀನಿಗೆ ಫಸ್ಟ್ ಹೋಗಿ ಅಲ್ಲಿ ಮಂಗಳಾರತಿ ಮಾಡಿಕೊಂಡು ಅಲ್ಲಿಂದ ಶುರುವಾಗಿ ಹೇಮಾವತಿ, ಕೆಂಪಕ್ಕನಟ್ಟಿ, ದೊಡ್ಡಬಾಣಗೆರೆ, ಗೊಲ್ರಟ್ಟಿ, ಕರಿತಿಮ್ಮನಹಳ್ಳಿ, ಶ್ರೀ ರಂಗಧಾಮ, ನಾರ್ಗಾನಹಳ್ಳಿ, ಬರಗೂರು ಮಾರ್ಗವಾಗಿ ಮತ್ತೆ ರಂಗನಾಥ ಒಂದು ರಂಗನಾಥ ದೇವಸ್ಥಾನ ತಲುಪೋದು. ಈ ಪ್ರೋಗ್ರಾಮ್ ಸಾಯಂಕಾಲ ಆರು ಗಂಟೆಗೆ ಬೆಳಗ್ಗೆ ಎಲೆಕ್ಟ್ರಿಸಿಟಿ ಬೆಳಕೆಲ್ಲ ಇರ್ಲಿ ಅಂತೇಳಿ ಯೋಚನೆ ಮಾಡ್ತಾ ಇದ್ವಿ. ಊರು ಆ ಊರುಗಳಿಗೆ ಹೋದಾಗ ಆ ದೇವಸ್ಥಾನ ಊರಲ್ಲಿ ಆ ದೇವಸ್ಥಾನ ಯಾವ್ದಿರುತ್ತೆ, ಹನುಮಂತರಾಯನ ದೇವಸ್ಥಾನ ಇರ್ಬೋದು. ಹೀಗಾಗಿ ನಾವು ಬೆಳ್ಳಿ ರಥ ಮಾಡಿಕೊಂಡು ಆ ಊರಿನ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ಮಾಡಿಕೊಂಡು, ಸಾಧ್ಯವಾದ್ರೆ ಇನ್ನೂ ಒಂದು ಯೋಚನೆ ಮಾಡ್ತಾ ಇದ್ದೀವಿ. ಆ ಸ- ಇದ್ರೊಳಗೆ ಎಲ್ಲಿ ಕಾ ವೆಹಿಕಲ್ ಒಳಗಡೆ ಒಂದು ಕೇಸರಿ ಬಾತು ಮತ್ತೆ ಪುಳಿಯೋಗರೆ ಮಾಡ್ಕೊಂಡು ದೊನ್ನೆ ದೊನ್ನೆನಲ್ಲಿ ಇಟ್ಕೊಂಡು ಬಂದವರಿಗೆ ಪ್ರಸಾದ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಸಾಮಾನ್ಯ ಅದು ಭಗವಂತನ ಆಶೀರ್ವಾದದಿಂದ ಆಗುತ್ತೆ. ಹದಿನೆಂಟನೇ ತಾರೀಕು ಇವು ಸಾಮೂಹಿಕ ವಿವಾಹ ಇಟ್ಕೊಂಡಿದೆ. ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ಬಂದಷ್ಟು ಜನಕ್ಕೆ ಮಾಡ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ. ಚೀಫ್ ಗೆಸ್ಟ್ ಆಗಿ ಇವರು ದೊಡ್ಡಣ್ಣ, ಫಿಲಿಂ ಆಕ್ಟರ್ ದೊಡ್ಡಣ್ಣ ಬರ್ತಿದ್ದಾರೆ. ಅವ್ರ ಫ್ರೆಂಡ್ ರೇವಣ ಸಿದ್ದಯ್ಯ ಅಂತ ಒಬ್ರು ವಕೀಲರು, ಅವರು ಅವರು ಕ್ಲೋಸ್ ಫ್ರೆಂಡ್ಸು. ಹೀಗಾಗಿ ಅವ್ರು ಬರ್ತಾ ಇದ್ದಾರೆ ಇಲ್ಲಿಗೆ. ಅವತ್ತು ಒಂದು ಮ್ಯಾಗಝೈನ್ ರಿಲೀಸ್ ಮಾಡ್ತಾ ಇದ್ದೀವಿ, ಶ್ರೀ ರಂಗಧಾಮ ಅಂತ ಮ್ಯಾಗಝೈನ್ ಮ್ಯಾಗಝೈನ್ ಹೆಸರು. ಇದು ಐವತ್ತನೇ ವರ್ಷದ್ದು ಇಂಡಿಕೇಶನ್. ಅಂದ್ರೆ ನಾವು ಎಪ್ಪತ್ನಾಲ್ಕರಲ್ಲಿ ಶುರು ಮಾಡಿದ್ವಿ, ಒಂದು ವರ್ಷ ಕಾರಣಾಂತರದಿಂದ ಒಂದು ವರ್ಷ ಆಗಲಿಲ್ಲ, ಇನ್ನು ಐವತ್ತು ವರ್ಷ. ಹೀಗಾಗಿ ಐವತ್ತನೇ ವರ್ಷದ ಮ್ಯಾಗಝೈನ್ ಅನ್ನ ಒಂದು ರಿಲೀಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ರಿಲೀಸು ಪ್ಲಸ್ ಫ್ರೀ ಮ್ಯಾರೇಜಸ್ಗೆ ನೀವು ದೊಡ್ಡಣ್ಣ ಅವ್ರ ಕಡೆಯಿಂದ ಮುಖ್ಯ ಅತಿಥಿಗಳಿಂದ ತಾ- ತಾಳಿನ, ಅಂದ್ರೆ ತಾಳಿ ಅಂತ ಹೇಳಿದ್ರೆ ಬಂಗಾರ ತಾಳಿನ ನಾವು ರಂಗನಾಥ ಸ್ವಾಮಿ ಪಾದದ ಮೇಲೆ ಇಡ್ತೀವಿ, ಪೂಜೆ ಮಾಡ್ತೀವಿ. ಆ ಪ ತಾಳಿನ ಇವ್ರ ಕೈ ಕೊಡ್ತೀವಿ, ಮುಖ್ಯ ಅತಿಥಿ ಕೈಗೆ. ಅವರು ಮುತ್ ಕೈ ಮುಟ್ಬಿಟ್ಟು ಆ ಮದುವೆ ಆಗೋರ್ಗೆ ಹುಡುಗ ಹುಡುಗಿ ಕೈ ಕೊಡಬೇಕು. ನಾವು ಪ್ರೀ ಮ್ಯಾರೇಜ್ ಅಂತ ಹೇಳಿದ್ರೆ ಬ- ಬಂಗಾರ ತಾಳಿ, ಕಾ ಬೆಳ್ಳಿ ಕಾಲುಂಗ್ರ, ಮ ಹುಡುಗಿಗೆ ಸ್ಯಾರಿ, ಬಾಶಿಂಗ, ಹುಡುಗನಿಗೂ ಕೂಡ ಬಾಶಿಂಗ, ಬಿಳೆ ಇದು ಒಂದು ವೈಟ್ ಪಂಚೆ, ಶರ್ಟು ಇಷ್ಟು ಕೂಡ ಅಲ್ಲಿ ಕೊಟ್ಟಿರ್ತೀವಿ. ಊಟಕ್ಕೆ ಎಷ್ಟು ಜನ ಬಂದರೂ ಕೂಡ ಆ ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ಇದು ಪ- ಮೊದಲಿಂದನೂ ನಡ್ಕೊಂಡು ಬಂದಿರೋದು. ಈ ವರ್ಷನೂ ಅದೇ ತರ ನ- ನಡ್ಕೊಂಡು ಹೋಗ್ಬೇಕು ಅನ್ನೋದೊಂದು ಹಾಗಾಗಿದೆ. ಇದ್ರ ಜೊತೆಗೆ ನಾವೊಂದು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಪಾಸ್ ಮಾಡಿದೆ, Special Marriage Hindu Marriage Act nineteen fifty five ಅಂತ. ಅದ್ರ ಪ್ರಕಾರ ಮ್ಯಾರೇಜ್ ರಿಜಿಸ್ಟ್ರೇಷನ್ ಆಗಲಿಲ್ಲ ಅಂತ ಹೇಳಿದ್ರೆ ಆ ಮ್ಯಾರೇಜ್ ಅಸಿಂಧು ಆಗುತ್ತೆ. ಆ ಸಿ- ಸಿಂಧು ಆಗ್ಲಿ ಅಂತ ಹೇಳಿ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಪ್ರಿಂಟ್ ಮಾಡ್ತೀವಿ. ಆ ಮ್ಯಾರೇಜ್ ಸರ್ಟಿಫಿಕೇಟ್ನ ಈ ಟ್ರಸ್ಟ್ ಚೇರ್ಮನ್ ಮತ್ತೆ ಮುಖ್ಯ ಅತಿಥಿಗಳು ಇಬ್ಬರು ಸೈನ್ ಹಾಕ್ತಾರೆ. ಸೈನ್ ಹಾಕ್ಬಿಟ್ಟು ಆ ಮ್ಯಾರೇಜ್ ಹಾಲ್ ಒಳಗೇನೆ ಎಲ್ಲರೆದುರು ಕೂಡ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಅವ್ರಿಗೆ ಕೊಡ್ತೀವಿ. ಅವರು ಆ nineteen fifty five Hindu Act Marriage Act ಪ್ರಕಾರ ಸಬ್ ರಿಜಿಸ್ಟ್ರಾರ್ಗೆ ಹೋಗಿ ತರ್ಟಿ ಡೇಸ್ ಒಳಗೆ ಆ ಸಬ್ ರಿಜಿಸ್ಟ್ರಾರ್ ಮುಂದೆ ಇವರು ಮ್ಯಾರೇಜ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಸಪೋಸ್ ಮೂವತ್ತು ದಿವಸ ಒಳಗಾಗಿ ಅವ್ರು ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವ್ರ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಅವರು ಕೋರ್ಟ್ಗೆ ಹೋಗಿ ಮ್ಯಾರೇಜ್ ಸರ್ಟಿಫಿಕೇಟ್ ತಗೊಳ್ಬೇಕು ವಿನಃ ಅಷ್ಟು ಸುಲಭ ತಗೊಳಕ್ಕೆ ಆಗೋದಿಲ್ಲ. ಇದು ಪ್ರೊಸೀಜರ್.